ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಶೂಟಿಂಗ್ ಸೆಟ್ನಲ್ಲಿ ಅಪ್ಪು ಅವ್ರು ನಿಮ್ ಜೊತೆ ಜಾಸ್ತಿ ಇರ್ತಾ ಇದ್ರ, ಅವರ ರಾಜ್ಕುಮಾರ್ ಸರ್ ತಂದೆ ಬಳಿ ಜಾಸ್ತಿ ಹೋಗ್ತಾ ಇದ್ರೆ, ಯಾರ ಜೊತೆ ಇರ್ತಾ ಇದ್ರು ಆಟ ಅಂತೆಲ್ಲ ಬಂದಾಗ ಯಾವ ರೀತಿ ಆಟ ಆಡ್ತಾ ಇದ್ರು?
ಚಿಕ್ಕ ವಯಸ್ಸಿನೊಳಗೆ ನನಗೆ ಎರಡು ನಕ್ಷತ್ರ, ಮತ್ತು ನಾನು ಮರು ಸ್ವಲ್ಪ ಮರು ಜಾಸ್ತಿ, ನಾನು ಮರು ಜಾಸ್ತಿ ಆದರೆ ಎರಡು ನಕ್ಷತ್ರ ಟೈಮ್ನಾಗೆ ಮತ್ತು ಯಾವ್ಯಾವ ಒಂದು ಫಿಲಮ್ನಾಗೆಲ್ಲ ನಾನು ಹೋದಾಗೆಲ್ಲ ಅಪ್ಪಾಜಿ ಜೊತೇಲಿ ಇದ್ದರು, ಅಪ್ಪಾಜಿ ಇವರು ಅಪ್ಪಾಜಿ ಜೊತೇಲಿ ಇದ್ದರು.
ಹ್ಮ್ ಯಾವ ಸಿನಿಮಾ ಟೈಮಲ್ಲಿ ನಿಮಗೆ ಜಾಸ್ತಿ ಸಿಕ್ಕಿ? ಹ್ಮ್
ನೋಡಿದ ತಕ್ಷಣ ಬಂದ್ಬಿಡೋರು.
ಹ್ಮ್
ಬಂದ್ಬಿಟ್ಟು ಶೂಟಿಂಗ್ ಮುಗಿಸ್ಕೊಂಡು ಸೀದಾ ಶೂಟಿಂಗ್ ಹೊರ್ಟೋಗೋರು, ಆ್ಯಕ್ಟಿಂಗ್ ಮಾಡೋಕೆ ಹೋಗ್ಬಿಡೋರು.
ಹ್ಮ್ ಹ್ಮ್
ಬಂದು ಮಾತಾಡ್ಸೋರು. ಬಂದು ಬಂದಾಗ ಮಕ್ಕಳು ನೋಡಿದ್ದೀರಲ್ಲ, ಮಕ್ಕಳು ಏಳೆಂಟು ವರ್ಷ ಆದ್ರೂ ಹತ್ತು ವರ್ಷ ಆದ್ರೂ ಆಟ ಆಡ್ತವೆ, ಅವಕ್ಕೇನು ಗೊತ್ತು?
ಹ್ಮ್
ನಾನು ನಮ್ಮ ತಾಯಿ ತಂದೆ ಒಂದು ಬಿಟ್ಟರೆ ಮಕ್ಕಳಿಗೆ ಅದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಟ ಒಂದು ಬಿಟ್ಟರೆ ಮಕ್ಕಳಿಗೆ ಅದು ಇನ್ನೇನು ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅಂಥ ಅಪ್ಪು ನನ್ನ ಹತ್ರ ನನ್ನ ಹೆಗಲ ಮೇಲೆ ಕೂತ್ಕೊಂಡು ನಾನು ಆಟ ಆಡಿಸಿ, ಅಪ್ಪು ಅಪ್ಪು ಬಿಡು ಅಪ್ಪು ಹೋಗು ಅಪ್ಪು ಅಂತಂದ್ರೆ, ಏ ಬಾ ಹೋಗೋಣ. ನಮ್ಮ ಮನೆಗೆ ನಾನು ಅಪ್ಪುನ ಹಿಂಸೆ ಶೂಟಿಂಗ್ ನಡೆಯೋ ಟೈಮ್ನಾಗೆ ನಾನು ಇದೇ ಕಂಟಿನ್ಯೂ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತಿತ್ತು. ಶೂಟಿಂಗ್ ನಡೀತಿದ್ದಾಗ ನಾನು ನಮ್ಮ ತಾಯಿ ತಂದೆನ ಬಿಟ್ಬಿಟ್ಟು ನಮ್ಮ ಅಣ್ಣವ್ರ ಹತ್ರ ಕರ್ಕೊಂಡೋಗಿ ನಮ್ಮ ತಾಯಿ ತಂದೆ ಹತ್ರ ಬಿಟ್ಟಿದ್ದೀನಿ. ಅಪ್ಪು ಬಂದ್ಬಿಟ್ಟು ಏ ನಡಿ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಜೊತೇಲಿ ಬಂದ್ಬಿಟ್ರು ಅಪ್ಪು. ಅಪ್ಪು ಕರ್ಕೊಂಬಂದು ನಮ್ಮ ಮನೆಗೆ ಕರ್ಕೊಂಬಂದೆ, ದಾಸರಳ್ಳಿ ಟಿ ದಾಸರಳ್ಳಿಗೆ ಅಪ್ಪನ ಕರ್ಕೊಂಬಂದೆ. ನಮ್ಮದು ಸೀ ಸೀಟಿದ್ದು ಸೀಟ್ ಮನೆ. ಈ ಜನ ಅಣ್ಣವ್ರ ಮಗ ಬಂದಿದ್ದಾರೆ ಅಂತ ಗೊತ್ತಾಗ್ಬಿಟ್ಟು ಹೆಂಗೋ ಗೊತ್ತಾಗ್ಬಿಟ್ಟು ಹತ್ಬಿಟ್ಟು ಸೀಟ್ ಮನೆಯೆಲ್ಲ ಹೊಡೆದಾಕ್ಬಿಟ್ರು. ಅಪ್ಪನ ನೋಡೋಕ್ಕೆ ಸೀಟ್ ಮನೆಯನ್ನ ಹೊಡೆದಾಕ್ಬಿಟ್ರು.
ಹ್ಮ್
ಹೊಡೆದಾಕ್ಬಿಟ್ಟು ನಮಗೆ ನಮ್ಮ ಮನೆಯವ್ರಂದರು, ಏಯ್ ಹೋಗಿ ಹೋಗಿ ಪರ್ಮಿಷನ್ ಅವ್ರಿಗೆ ಅನುಮತಿ ಇಲ್ದಲೆ ನೀನು ಕರ್ಕೊಂಬಂದಿದ್ಯಾ, ಬಿಡ್ತಾರ ನಿನ್ನ, ಯಾಕೆ ಕರ್ಕೊಂಬರಕೋದೆ ಅಣ್ಣವ್ರ ಮಗನ್ನ, ನಿನಗೇನು ಬುದ್ಧಿ ಗಿದ್ದಿ ಇದೆಯಾ ಹಂಗೆ. ಇಲ್ಲ ಇಲ್ಲ ನಾನು ಕರೀಲಿಲ್ಲ, ಅಪ್ಪುನೇ ನಾನು ಬರ್ತೀನಿ ನಾನು ಬರ್ತೀನಿ ಅಂಕಲ್ಲು, ಏ ನಾನು ಬರ್ತೀನಿ ನಾನು ಬರ್ತೀನಿ, ನಡಿ ಹೋಗೋಣ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಹಿಂಗೊಂದು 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 ನನ್ನ ನನ್ನ ಜೊತೇಲಿ ಬಂದ್ಬಿಟ್ರು.
<laughs>
ಕರ್ಕೊಂಡ್ಬಿಟ್ಟೆ. ಇನ್ನು ಊಟಕ್ಕೇನೋ ಶೂಟಿಂಗ್ ಬಿಟ್ಟಿದ್ರು, ಒಂದು ಗಂಟೆಗೇನೋ ಶೂಟಿಂಗ್ ಬಿಟ್ಟಿದ್ದಾರೆ, ಮೂರು ಗಂಟೆಗೆ ಕರ್ಕೊಂಬೇಕು, ತಿರ್ಗಾ ಶೂಟಿಂಗ್ ಇದೆ ಕರ್ಕೊಂಡೋಗ್ಬೇಕು ಅಂತ ಅಂದೆ. ಅಪ್ಪ ಅಪ್ಪು ಯಾರನ್ನ ಬೇಕಾದ್ರೆ ಕರ್ಕೊಂಬ ನೀನು, ನೀನು ಅಪ್ಪನ ಮಾತ್ರ ಕರ್ಕೊಂಡು ನೋಡು, ಜನ ಎಲ್ಲ ಬಂದ್ಬಿಟ್ಟು ಸೀಟೆಲ್ಲ ಹೊಡೆದಾಕ್ಬಿಟ್ಟವ್ರೆ ಇಲ್ಲಿ ಅಪ್ಪು ಅಪ್ಪು ಅಂತ ಹೇಳ್ಬಿಟ್ಟು. ಒಂದು ಸತಿನೋ ಎರಡು ಸತಿನೋ ಅಪ್ಪು ಕರ್ಕೊಂಬಂದಿದ್ದೆ ಅಷ್ಟೇ, ತಿರ್ಗಾ ನಾನು ಕರ್ಕೊಂಬರಕ್ಕೆ ಹೋಗಲಿಲ್ಲ.
ಹಾ
ಅಪ್ಪು ಒಡನಾಟ ಅಷ್ಟು ಚೆನ್ನಾಗಿತ್ತು. ನನ್ನ ನಲ್ಲಿ ನಾನು ಇವತ್ತು ನನಗೆ ಏನಾನ ಅಮೌಂಟ್ ಬೇಕು ಅಪ್ಪು, ನನಗೆ ಇಷ್ಟು ಅಮೌಂಟ್ ಬೇಕು ನನಗೆ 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 ಅಮೌಂಟ್ ಅಂದರೆ ದುಡ್ಡಿನ ಬಗ್ಗೆ ಐದು ಲಕ್ಷ ಹತ್ತು ಲಕ್ಷ ಅಂತ ನನಗೆ ಅಷ್ಟೊಂದು ಬುದ್ಧಿಶಕ್ತಿ ಇಲ್ಲ.
ಹ್ಮ್
ದುಡ್ಡಿನ ಬಗ್ಗೆ ನನಗೆ ಅಷ್ಟು ಅಷ್ಟೊಂದು ಕೇಳಿದ್ರೆ ನಾನು ಕೊಡ್ತಿದ್ರೇನೋ, ನಾನು ಏನನ್ನ ಒಂದು ನೂರ ಇನ್ನೂರ ಕೊಟ್ಟರೆ ನಾನು ಹ್ಞೂ ಅದೇ ನೂರಿಂದ್ರು ಹ್ಞೂ ಏನಪ್ಪ ಇದು ಇಷ್ಟೊಂದು ಕೊಟ್ಟವ್ರೆ ಅಂತ ಒಂದಿದ್ದು. ಆದರೆ ನಾನು ಅಪ್ಪು ಕೇಳೋರು, ದೊಡ್ಡವರಾದ್ಮೇಲೂ ಏನು ಇದ್ದೀರ ಹೇಳಿದ್ರಂತೆ ಅಪ್ಪು ಹತ್ರ, ಇಲ್ಲಿ ನಮ್ಮ ಕೃಷ್ಣ ಅಂತ ಹೇಳ್ಬಿಟ್ಟು ಒಬ್ಬರು ಕುಳ್ಳಿಗಿದ್ದಾರೆ, ಅವರು ದಾಸರಳ್ಳಿಯವರು. ನಾನು ಅಷ್ಟು ಜ್ಞಾಪಕಶಕ್ತಿ ಭಾಳ ವರ್ಷ ಆಯಿತು ಅವರು ನೋಡಬೇಕು ಅಂದಿದ್ದಕ್ಕೆ ನಮ್ಮ ಚಿತ್ರರಂಗದವ್ರು ಹೇಳಿದ್ರು, ಯಾರು ಹೇಳಿದ್ರು ಗೊತ್ತಿಲ್ಲ, ಆದರೆ ಅವರು ಆಕ್ಸಿಡೆಂಟಾಗಿ ಸತ್ತೋದ್ರು ಅಂತ ಹೇಳ್ಬಿಟ್ಟವ್ರೆ.
ಹ್ಮ್ ಹ್ಮ್
ಯಾರಿಗೆ? ಅಪ್ಪುಗೆ. ಅವರು ಅಯ್ಯೋ ಹೌದಾ
ಹ್ಮ್
ನಮ್ಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಹೊರ್ಟೋಗ್ಬಿಟ್ಟಿದ್ದೀನಿ ಮೇಲ್ಗಡಿಕೆ, ಶಿವನ ಪದ ಸೇರ್ಬಿಟ್ಟಿದ್ದೀನಿ ಅಂತ ತಿಳ್ಕೊಂಡವ್ರೆ. ಆದರೆ ನಾನು ನನ್ಗೆ ಗೊತ್ತಿಲ್ಲ. ಆಮೇಲೆ ಒಂದು ಸತಿ ನನಗೆ ಅಪ್ಪು ಕಾಂಟ್ಯಾಕ್ಟ್ ಆಯಿತು. ಮ ಒಂದು ಮೀಟಿಂಗ್ನಾಗಿದ್ದರು ಸದಾಶಿವನಗರದಲ್ಲಿ.
ಹ್ಮ್.
ಬೆಳಗಾಂನಿಂದ ಹುಬ್ಳಿಂದ ಸ್ವಲ್ಪ ನನ್ನ ಸಂಬಂಧಿಕರು ಸಹಪಾಠಿಗಳು ಬಂದರು.
ಹ್ಮ್.
ಶೂಟಿಂಗ್ ಕರ್ಕೊಂಡು ಹೋಗ್ತೀನಿ, ಅಪ್ಪು ನೋಡಿಸ್ತೀನಿ ಬನ್ನಿ ನೀವು, ಅಪ್ಪು ಹತ್ರ ಫೋಟೋ ಹೊಡ್ಸ್ಕೊಬೇಕು ಅಂತಂದರು.
ಹ್ಮ್.
ನೀವು ಕರ್ಕೊಂಡೋಗಿ ಅಪ್ಪು ಜೊತೆ ಫೋಟೋ ಹೊಡ್ಸ್ಕೊತೀನಿ ಬನ್ನಿ ಅಂತ ಹೇಳ್ಬಿಟ್ಟು <coughs> ಕರ್ಕೊಂಡೋದಾಗ ನನ್ನ ಒಳಗಡೆ ಬಿಡಲಿಲ್ಲ. ನನ್ನ ಗುರ್ತಿರೋರೇನೆ, ಏಯ್ ಅಪ್ಪು ಇಲ್ಲ ಹೋಗ್ರಿ ರೀ, ಹೋಗ್ರಿ, ಯಾರ್ರೀ ನೀವು ರೀ ಸ್ವಾಮಿ, ಅಪ್ಪು ಬೇಕ್ರಿ. ಏಯ್ ಏನೇ ನೀನು ಅಪ್ಪು ಗಿಪ್ಪು ಅಂತ ದೊಡ್ಡದಾಗಿ ಮಾತಾಡ್ತಿದ್ದೀನಿ ನೀನು, ಏನು ಮರ್ಯಾದೆ ಕೊಟ್ಟು ಮಾ ರೀ ಸ್ವಾಮಿ, ಅಪ್ಪು ರೀ, ಅಪ್ಪು ಕರೀರಿ ಅಂತ ಅಂದಿದ್ದಕ್ಕೆ ಇಬ್ಬರು ಮೂವರು ಹೊಡೆಯಕ್ಕೆ ಬಂದ್ಬಿಟ್ರು. ಒಳಗಡೆನೇ ಬಿಡಲಿಲ್ಲ ನನ್ನ.
ಹ್ಮ್.
ಅವಾಗ ನಾನು ಹೇಳಿದೆ, ಎಲ್ಲಿದ್ದಾರೆ ಅಂದೆ. ಅಲ್ಲಿ ಮೇಲ್ಗಡೆ ಇದ್ದಾರೆ, ಮೀಟಿಂಗ್ನಾಗಿದ್ದಾರೆ, ಯಾರನ್ನೂ ಒಳಗಡೆ ಬಿಡಲ್ಲ ಅಂದರು. ಇಡೀ ಸ್ವಾಮಿ ಇವರೆಲ್ಲ ನನ್ನ ಜೊತೇಲಿ ಬಂದಿದ್ದಾರೆ, ಯಾರನ್ನೂ ಬಿಡಲ್ಲ ಅಂತೀರಾ? ಅವ್ರು ಹೇಳ್ತಾರೆ, ಯಾರೊಬ್ಬರು ಗುರ್ತಾದವರು ಒಬ್ಬರಿದ್ರು ಅವರು, ನೀವಾ ಕೃಷ್ಣವರೇ ಯಾವಾಗ ಬಂದ್ರಿ, ಬನ್ನಿ ಬನ್ನಿ, ಅಪ್ಪು ಅಲ್ಲಿದ್ದಾರೆ ಅಂದರು. ನಾವು ಇನ್ನೊಬ್ಬರು, ನೀವೊಬ್ಬರು ಮಾತ್ರ ಒಳಗಡೆ ಹೋಗಿ ಅಂದರು.